ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಜೀವನದ ಉದ್ದಕ್ಕೂ ಸಹಿತ ಕೇವಲ ಭಗವಂತನ ಪ್ರಾಪ್ತಿಯನ್ನು, ಜಗನ್ಮಾತೆಯ ಒಂದು ಪ್ರಾಪ್ತಿಯನ್ನು ಮಾಡಿಕೊಳ್ಳುವ ಸಲುವಾಗಿ ಮನುಷ್ಯ ಸಹಜವಾಗಿರ್ತಕ್ಕಂಥ ಅರಿಷಡ್ವರ್ಗಗಳನ್ನೆಲ್ಲವನ್ನ ಮೀರಿ ಆ ಮನಸ್ಸನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಆ ಭಗವತಿಯ ಭಗವಂತನ ಒಂದು ಆ ಕರುಣೆಯನ್ನು ಪಡೆಯುವುದು ಎಷ್ಟು ಕಷ್ಟ ಅಂತಕ್ಕಂಥದ್ದನ್ನು ತಮ್ಮ ಪದ್ಯದೊಳಗೆ ಭಾಳ ಸುಂದರವಾಗಿ ಬರೀತಾರೆ. ಮನುಷ್ಯನ ಒಂದು ಜೀವನದ ಸಾರ್ಥಕತೆ ಆಗಬೇಕು ಅಂದ್ರೆ ನಾವು ಎದಕ್ಕೆ ಹುಟ್ಟಿ ಬಂದೇವಿ ಅಂತಂದ್ರೆ ಆ ಭಗವಂತನ ಪ್ರಾಪ್ತಿಗೆ. ಆ ಭಗವಂತನ ಪ್ರಾಪ್ತಿ ಯಾವಾಗ ಆಗ್ತತಿ ಅಂದ್ರೆ ಯೋಗ್ಯವಾದ ಸಮರ್ಥವಾದ ಸದ್ಗುರು ನಮ್ಮ ಜೊತೆ ಇದ್ದಾಗ, ಅವನ ಸೇವೆಯನ್ನು ನಾವು ಮಾಡಿದಾಗ ಮಾತ್ರ ನಮಗೆ ಆ ಒಂದು ಭಗವದ್ ಪ್ರಾಪ್ತಿ ಆಗ್ತತಿ ಅಂತಕ್ಕಂಥದ್ದನ್ನು ಭಾಳ ಸುಂದರವಾಗಿ ಬರೀತಾರೆ. ಪ್ರಾಯ ಹೋಗುತ್ತ ಬಂತು ದೇಹ ಒಣಗಿ ನಿಂತು ಜೀವದ ಬಡಿದಾ ಬಡಿವಾರವ ಏನೆಂಬೆ. ಈ ಜೀವನ ಅಂತಂದ್ರೆ ಏನಪ್ಪಾ ಅಂದ್ರೆ ಅದು ವಯಸ್ಸಾದಂಗೆ ಆದಂಗೆ ದೇಹ ಒಣಗ್ಕೊಂತ ಬಂದು ಆ ಹತ್ತಿ ಗಿಡ ಹೆಂಗೆ ಒಣಗ್ತೈತಲ್ಲ ಹಂಗೆ ಈ ಮನುಷ್ಯನ ದೇಹವು ಸಹಿತ ಒಣಗಿ ನಿಂತ ಕಟ್ಗಿ ರೂಪದೊಳಗಾಗ್ತತಿ. ಇಷ್ಟಿದ್ರೂ ಸಹಿತ ಈ ಜೀವದ ಬಡಿವಾರ ಮಾತ್ರ ಭಾಳ ಇರ್ತತಿ ಅಂತ. ಕೋವಿದನಾದರೆ ಸಾವಿಗಂಜದೆ ಆ ಮಹಾದೇವರ ನುತಿಸಲೆಂಬೆ. ಬಹಳಷ್ಟು ಶಾಣೆ ಆದಾನ, ಎಲ್ಲದರೊಳಗೆ ಪಂಡಿತದಾನಂತಂದ್ರೆ ಏನು ಮಾಡೋದು ಅವನ ಪಾಂಡಿತ್ಯವನ್ನು ತೆಗೆದುಕೊಂಡು ಅವ ಏನು ಮಾಡಬೇಕು ಅಂದ್ರೆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದು ಬಿಟ್ಟು ಉಳ್ಕಾದ್ದೆಲ್ಲ ಮಾಡಿದರೂ ಉಪಯೋಗ ಹತ್ತೋದಿಲ್ಲ. ಆದ್ದರಿಂದ ಜೀವನದೊಳಗೆ ಯಾವುದು ಮುಖ್ಯ ಅಂತಂದ್ರೆ ಭಗವಂತನ ನಾಮಸ್ಮರಣೆ ಬಹಳ ಮುಖ್ಯ ಅನ್ನೋದನ್ನು ಬರೀತಾರ. ಅಸ್ಥಿ ಚರ್ಮದ ಘಟ ವಿಸ್ತರಣದಲ್ಲಿ ಕೂಟ ಮಸ್ತಕ ಮನಬುದ್ಧಿಯಂತೆಂಬ ಮಸ್ತಿ ಮಸ್ತಕರ ಕಾಮ ಪ್ರಸ್ತಿಯೊಳಿರುವಂತೆ ಅಸ್ಥಿರ ಮಾತಿದು ಮೊದಲು ಕಾಂಬೆ. ಅದಕ್ಕೆ ಈ ದೇಹದ ವರ್ಣನೆಯನ್ನು ಭಾಳ ಚಂದ ಮಾಡ್ತಾರ. ಈ ದೇಹದಾಗ ಏನೈತಪ್ಪ ಅಂದ್ರೆ ಎಲುಬು ಚರ್ಮ ಅದಾವ, ಆಮೇಲೆ ಇದ್ರೊಳಗೆ ಸಪ್ತ ಧಾತುಗಳದಾವ. ಈ ಸಪ್ತ ಧಾತುಗಳು ಕೂಡಿಕೊಂಡು ಆ ಎಲುಬು ಚರ್ಮ ಮಾಂಸ ಮಜ್ಜಾದಿಗಳು ಕೂಡಿಕೊಂಡು ಈ ದೇಹ ಆಗೈತೆ ಹೊರತು ಈ ಮ್ಯಾಗಿನ ಚರ್ಮವನ್ನು ಸೀಳಿಬಿಟ್ರೆ ಒಳಗೆ ನೋಡಾಕ ಸಹಿತ ಒಂದು ಸೆಕೆಂಡ್ ಸಹಿತ ಆಗೋದಿಲ್ಲ. ಅಷ್ಟು ಎಲ್ಲ ಆ ಹೊಲಸಿನ ರೀತಿಯೊಳಗೆ ಆ ಮಾಂಸ ಮಜ್ಜಾದಿಗಳು, ರಕ್ತ ಮಾಂಸ ನರ ನಾಡಿಗಳು ಎಲ್ಲವೂ ಸಹಿತ ತುಂಬಿಕೊಂಡು ಬಿಟ್ಟಾವ. ಇಂತಹ ಒಂದು ಚರ್ಮದ ಒಂದು ಘಟ ಈ ದೇಹದೊಳಗೆ ಏನಿಟ್ಟಾನಂತಂದ್ರೆ ಮಸ್ತಕದೊಳಗೆ ಬುದ್ಧಿಯನ್ನಿಟ್ಟಾನ, ಮನಸ್ಸನ್ನಿಟ್ಟಾನ. ಆ ಮನಸ್ಸಿನ ಒಂದು ನಿಯಂತ್ರಣವನ್ನು ಮಾಡಬೇಕಂದ್ರೆ ನಾವೆಲ್ಲರೂ ಬುದ್ಧಿವಂತರಾಗಬೇಕು. ಬುದ್ಧಿವಂತರಾಗಬೇಕು ಅಂದ್ರೆ ಗುರುವಿನ ಒಂದು ಸೇವೆಯನ್ನು ಮಾಡಬೇಕು. ಗುರುವಿನ ಒಂದು ಸೇವೆಯನ್ನು ಮಾಡಿದಾಗ ಮಾತ್ರ ನಮಗೆ ತ್ರಿಕಾಲ ಜ್ಞಾನದ ಅರಿವು ಆಗ್ತತಿ. ಅಲ್ಲಿ ತನಕ ಆ ಭಗವಂತನ ಪ್ರಾಪ್ತಿ ನಮಗೆ ಆಗುವುದಿಲ್ಲ ಅಂತಕ್ಕಂಥದ್ದು.
ಮಸ್ತಿ ಮಸ್ತಕರ ಕಾಮರಸ್ತೆಯುಳಿರುವಂತೆ ಅಸ್ಥಿರ ಮಾತಿದು ಮೊದಲು ಕಾಂಬೆ. ಇಷ್ಟೆಲ್ಲ ಅರಿಷಡ್ವರ್ಗಗಳಿಂದ ತುಂಬಿರತಕ್ಕಂಥ ದೇಹ, ಸಪ್ತಧಾತುಗಳಿಂದ ಮಾಂಸ ಮಜ್ಜಾದಿ ರಕ್ಷ ರಕ್ತ, ಆ ಮೂಳೆ ನರ ನಾಡಿಗಳಿಂದ ತುಂಬಿರ್ತಕ್ಕಂಥ ಈ ರಕ್ತದೊಳಗೆ ಆ ದೇಹದೊಳಗೆ ಏನಾಗ್ತದ ಅಂತಂದ್ರೆ ಆ ಪರಮಾತ್ಮ ಏನು ಮಾಡಿಬಿಟ್ಟಾನಂದ್ರೆ ಬುದ್ಧಿ ಜೊತೆಗೆ ಆತ್ಮದ ಜೊತೆಗೆ ಮನಸ್ಸನ್ನು ಸಹಿತ ಇಟ್ಟುಬಿಟ್ಟಾನ. ಆ ಮನಸ್ಸು ಏನು ಮಾಡ್ತೈತಂದ್ರೆ ಅರಿಷಡ್ ವರ್ಗಗಳ ಬೆನ್ನು ಹತ್ತಿ ಕುಣ್ಯಾಕತ್ತೈತಿ. ಆ ಬೆನ್ನು ಹತ್ತಿ ಕುಣ್ಯಾಕತ್ತಿದ್ದಕ್ಕೆ ಏನಾಗೈತೆ ಅಂದ್ರೆ ಭಗವಂತನ ಪ್ರಾಪ್ತಿ ನಮಗೆ ಆಗವಲ್ದು ಅಂತಕ್ಕಂಥದ್ದು. ಭಗವಂತನ ಪ್ರಾಪ್ತಿ ಆಗ್ಬೇಕಂತಂದ್ರೆ ಮೊದಲೇಕ ಆಶೆಯನ್ನು ಅಳಿಬೇಕು, ಇದ್ದಿದ್ರೊಳಗೆ ಸಂತೃಪ್ತರಾಗಿರಬೇಕು, ಮತ್ತೊಬ್ಬರನ್ನು ನೋಡಿ ಹೊಟ್ಟಿ ಕಿಚ್ಚು ಪಡಬಾರ್ದು. ಈ ಗುಣ ಏನೈತಲ್ಲ ನಮ್ಮನ್ನು ಭಗವಂತನಂತೇಳಿ ಬಹಳ ಬೇಗ ಕರೆದುಕೊಂಡು ಹೋಗ್ತತಿ ಅಂತಕ್ಕಂಥದ್ದು. ಬ ಬೇಗನೆ ನಮಗೆ ಭಗವಂತನ ದರ್ಶನ ಆಗ್ತತಿ ಅಂತಕ್ಕಂಥದ್ದು. ಆದ್ದರಿಂದ ಭಗವಂತನ ದರ್ಶನ ಆಗಬೇಕು ಅಂತಂದ್ರೆ ಭಾಳ ಆ ಕಠಿಣವಾದಂಥ ಒಂದು ಪರಿಸ್ಥಿತಿ ಐತಿ. ಆದ್ದರಿಂದ ನಾವೆಲ್ಲ ಏನು ಮಾಡಬೇಕಪ್ಪ ಅಂತಂದ್ರೆ ಆ ಭಗವಂತನ ಪ್ರಾಪ್ತಿ ಆಗಬೇಕು ಅಂತಂದ್ರೆ ಗುರುವಿನ ಮಾತನ್ನು ಕೇಳಬೇಕು ಅಂತಕ್ಕಂಥದ್ದು. ಶಿಶುನಾಳದೀಸನ ಯಶಿವ ಪಾದಕ ನೀನು ಮುಸುಗು ತೆಗೆದು ಪೂಜೆ ಕೊಡಲೆನ್ ಕೊಡಲೇನೆಂಬೆ. ಶಿಶುನಾಳದೀಶನ ಯಶಿವ ಪಾದಕ್ಕೆ ನೀನು ಮುಸುಗು ತೆಗೆದು ಪೂಜಿಸೋ ಏನೆಂಬೆ ಅಂತ ಹೇಳಿ ಶರೀಫಜ್ಜವರು ಬರೀತಾರೆ. ಆದ್ದರಿಂದ ಈ ಯಶಿವ ಪಾದಕ ಆ ಒಂದು ವರವನ್ನು ಕೊಡ್ತಕ್ಕಂಥ ಪಾದಕ ನಾ ಯಾವ ರೀತಿ ನಾನು ಪೂಜೆ ಮಾಡ್ತಾನಲ್ಲ ಅದೇ ರೀತಿ ನೀನು ಪೂಜೆ ಮಾಡಿದೆ ಅಂತಂದ್ರೆ ನಿನಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದು. ಹಿಂಗೆ ಒಂದು ದೃಷ್ಟಾಂತ ಬರ್ತತಿ. ಒಂದು ಕೆರೆ ದಂಡಿ ಮ್ಯಾಲ ಇಬ್ಬರು ಏನು ಮಾಡ್ತಾರಂದ್ರೆ ಮೀನನ್ನು ಹಿಡೀಲಿಕ್ಕೆ ಬರ್ತಾರ. ಒಬ್ಬವ ಏನಂತಾನಂದ್ರೆ ಪರಮಾತ್ಮಗ ನನಗೆ ಭಾಳಷ್ಟು ಮೀನ ಕೊಡು ಅಂತಂತಾನ. ಅವಾಗ ಭಗವಂತ ಅವನಿಗೆ ಭಾಳಷ್ಟು ಮೀನುಗಳನ್ನು ಕೊಡ್ತಾನ. ಬಲಿಯನ್ನು ಬೀಸಿದಾಗ ಒಂದ ಒಂದೇ ಸಾರಿಗೆ ನಾವು ಏನಾಗ್ತದೆ ಅಂದ್ರೆ ಬಲಿ ತುಂಬ ಮೀನು ಬಂದು ಅವನ್ನ ತೆಗೆದುಕೊಂಡು ಹೋಗ್ಬಿಡ್ತಾನೆ. ಮತ್ತೊಬ್ಬವ ಇರ್ತಾನ, ಅವನ ಮನಸ್ಸು ಭಾಳ ಸ್ವಚ್ಛ ಇರ್ತೈತಿ, ಯಾರಿಗೂ ಅನ್ಯಾಯ ಮಾಡಿರುವುದಿಲ್ಲ. ಅವ ಬೇಡ್ಕೊಂತಾನ ಪರಮಾತ್ಮನನ್ನ, ಭಗವಂತ ನನಗೂ ಒಂದೇ ಸಾರಿ ಕೊಡು ಅಂತಂದಾಗ ಒಮ್ಮೆ ಬಲಿಯನ್ನು ಬೀಸಿದಾಗ ಎರಡು ಮೀನು ನಾಲ್ಕು ಮೀನು ಬರ್ತೈತಿ. ಸಂಜೆ ತನಕ ಅಂತಂದ್ರೆ ಅವನಿಗೆ ಎಷ್ಟು ಬೇಕು ಅಷ್ಟೇ ಬದುಕಾಕ ಭಗವಂತ ಕೊಟ್ಟು ಕಳಿಸ್ತಾನ. ಅವಾಗ ಇದನ್ನು ನೋಡಿ ಆ ನಾರದ ಏನು ಮಾಡ್ತಾನಂದ್ರೆ ವಿಷ್ಣು ಪರಮಾತ್ಮನನ್ನು ಪ್ರಶ್ನೆ ಮಾಡ್ತಾನ. ಅಲ್ಲಪ್ಪ, ನೀ ದೇವರಾಗಿ ಒಬ್ಬರಿಗೆ ನ್ಯಾಯ ಒಬ್ಬರಿಗೆ ಅನ್ಯಾಯ ಮಾಡ್ತೀಯಲ್ಲ ಅಂದಾಗ ಏನು ನಾ ಅನ್ಯಾಯ ಮಾಡೇನಿ ಅಂತ ಹೇಳಿ ಭಗವಂತ ಕೇಳಿದಾಗ, ಅಲ್ಲ ಅವ ನಿನ್ನನ್ನು ನೋಡಂಗಿಲ್ಲ, ನಮಸ್ಕಾರ ಮಾಡಂಗಿಲ್ಲ, ಒಂದೇ ಸತಿ ಬಂದ ಕೇಳಿದ ಅವಾಗ ಸಾಕು ಸಾಕು ಅನ್ನುವಷ್ಟು ಮೀನಾ ಕೊಟ್ಟು ಕಳಿಸಿದಿ. ಇವ ಮುಂಜಾನಿಂದ ಸಂಜೆ ತನ ನಿನ್ನ ನಾಮಸ್ಮರಣೆಯನ್ನು ಮಾಡ್ತಾನ, ನಿನ್ನ ಒಂದು ಸದಾವಕಾಲ ನಿನ್ನ ಸ್ತುತಿಯೊಳಗಿರ್ತಾನ. ಇವಂಗ ಸಂಜೆ ತನಕ ಕುಂತರೂ ಸಹಿತ ಆ ಅವನಿಗೆ ಸಾಕಾಗದಷ್ಟು ಮೀನನ್ನು ಕೊಟ್ಟು ಕಳಿಸಿದಲ್ಲಿ ಯಾಕಂದಾಗ ಭಗವಂತ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನೆ, ಯಾರಿಗೆ ನನಗೆ ಯಾರು ನನ್ನನ್ನು ಇಷ್ಟಪಡೋದಿಲ್ಲಲ್ಲ ಅವರೂ ಸಹಿತ ನನ್ನ ಎದುರಿಗಿಡಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕೆ ಅವ್ರೇನು ಬೇಕಂತಾರೆ ಕೊಟ್ಟು ಕಳಿಸ್ಬಿಡ್ತಾನೆ. ಆಮೇಲೆ ಯಾರು ನನಗೆ ಬೇಕನ್ನಿಸ್ತಾರಲ್ಲ ಅವರಿಗೆ ಪದೇ ಪದೇ ಕಷ್ಟವನ್ನು ಕೊಟ್ಟು ನನ್ನ ಮುಂದೆ ಇಟ್ಕೊಂಡು ಅವರನ್ನು ನೋಡಿ ಪ್ರೀತಿ ಪಡ್ತಾನೆ ಅಂಥೇಳಿ ಭಗವಂತ ಕಿಮ್ಮತ್ತಿನ ಮಾತನ್ನು ಹೇಳಿದ ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ನಾವು ಸಹಿತ ಏನು ಮಾಡ್ಬೇಕಂದ್ರೆ ಭಗವಂತನ ಒಂದು ಕೃಪೆ ಆಗಬೇಕಂದ್ರೆ ಆ ಸದಾವಕಾಲ ಗುರುವಿನ ನಾಮಸ್ಮರಣೆಯನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.